ಯಾಕೆ ಹಗ್ಲೆಲ್ಲ ಹೊಟ್ಟೆ ಇಸ್ಕುತ್ತಂಗೇನೆ ಹೋಗೋಗಿ ಹೋಗೋಕೆ ಸಾಕಾಗೈತೆ ನನಗಂತೂ. ಯಪ್ಪ, ಸುಸ್ತಾಗ್ಬಿಟ್ಟೈತೆ ಹೋಗತ್ತೆ. ಅಯ್ಯಪ್ಪ, ಜಾಕ್ ಅನ್ಸತಿ ಜಾಕ್ ಒಂದ್ಸತಿ ಹೋಗೋಗಿ ಹೋಗೋಕೆ ಸಾಕಾಗುತ್ತೆ. ಅದು ಯಾವನ್ ಕಂಡ್ಬಿಟ್ನೋ ಏನೋ, ಕೋಳಿ ಸಾರು ಮಾಡಿದ್ದು ಇಕ್ಲಿಲ್ಲ ಅಂತ ಇನ್ಯಾವನ ಕಂಡ್ಬಿಟ್ಟವ್ನಿ, ಯಾವನ ಮನ್ಯಾಳ. ಕೋಳಿ ಸಾರು ಮಾಡಿರೋದು ಇಕ್ಲಿಲ್ವಲ್ಲ ಅಂತ ಜಲ್ ಬುರುಕ್ರು ಮೊದ್ಲೇನೆ ಕೋಳಿ ಸಾರು ಉಂಬಕ್ಕೆ ಜಲ್ ಸುರಿಸ್ಕೊಂಡು ಕಾಯ್ತಿರ್ತಾರೆ ಉಂಬನ ಅಂತೇಳಿ. ಇಕ್ಲಿಲ್ವಲ್ಲ, ಅದಕ್ಕೆ ಯಾವನ ಕಣ್ಣೆಸ್ರು ಬಿಟ್ಟವ್ನಿ.
ಹಿಂಗೆ ಮೆರಿತಾ ಇರು. ಹ್ಞೂ, ಬೇದ್ಯಾಗ ಬೇದ್ಯಾಗ ಸುಸ್ತಾಗಿ ನಿನಗೆ ಒಂದು ಗತಿ ಕಾಣಿಸ್ತೀನಿ ನೋಡು. ಹ್ಞೂ, ಇನ್ನೂ ಹೊಸ ಹಾಕ್ತೀನಿ ಕಣೆ, ಇನ್ನೂ ಹೊಸ ಹಾಕ್ತೀನಿ ಬೇದಿ ಮಾತ್ರೇನ. ಕೋಳಿ ಸಾರು ಅಂತೇಳಿ ನನಗೊಂದು ಟಿಕ್ಕೆಂಡು ಉಂಬಕ್ಕೋದ್ರೆ ಹ್ಞೂ ಇನ್ನ ಕುದಿಯೋದು ಇಕ್ಕಿದ್ಲು. ಒಂದು ಎರಡು ಪೀಸ್ ಹಾಕ್ಕೊಂಡು ತಿಮ್ಮನ ಅಂತ ಹೋದೆ. ಹ್ಞೂ, ತಿನ್ಬೇಡ ಅಂತ ಹೇಳಿ ಕೈಯಗಳು ಪಿಲೇಟೆ ಕಿತ್ಕೊಂಡ್ಲು. ಹ್ಞೂ, ನನಗೆ ಹಂಗೆ ಸಿಟ್ಟು ಬಂತು, ಅದಕ್ಕೆ ಬೇದಿ ಮಾತ್ರೆ ತಂದು ಹಾಕಿದ್ದೆ. ಕೋಳಿ ಸಾರು ತಿಂದು ಬೇದಿ ಕಿತ್ಕೊಂಡೈತೆ ನೋಡು. ಹ್ಞೂ, ಬೇದಿ ಮಾತ್ರೆ ಹಾಕಿದ್ದೆ, ನಾನೇ ಹಾಕಿದ್ದು ಇಲ್ಲ ಹುಡುಗಿ. ಹ್ಞೂ, ಬಲ್ ಮೆರಿತಾಳೆ ಹಂಗೇನಿ. ಹ್ಞೂ, ಮೇನ್ ಹಂಗೆ ಊರು ತುಂಬ ಓಡಾಡ್ಕೊಂಡು ಗಂಡ ಅಂತ ಮರ್ಯಾದೆ ಕೊಡ್ದಂಗೆ ಅಂತ ನಿಂತಾನಂತ ಮಾತಾಡ್ಕೊಂಡು ನನ್ನ ಮರ್ಯಾದೆ ತಕ್ಕೊಂಡು, ಓ ಅದಕ್ಕೆ ಮತ್ತೆ ಬೇದಿ ಮಾತ್ರೆ ಹಾಕೇನಿ ಅಲ್ಲ. 3 ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಬಂದು ಅವಳೋಟ್ ತಿಂದು ನಾಯಿಗೊಟ್ಟು ಹೋಯ್ತಾಳಲ್ಲ. ಬಾರಪ್ಪ ಉಣ್ಣು ಅಂತ ಹೇಳಿ ನನಗೊಂದು ತುತ್ತು ಇಕ್ಲಿಲ್ಲ. ಅದಕ್ಕೆ ಮತ್ತೆ ಬೇದಿ ಮಾತ್ರೆ ಹಾಕಿದ್ದು ನಾನು ಸರಿಯಾಗಿ. ಹ್ಞೂ, ಲೌಡಿ ತಿಂದು ಬೇದ್ ಕಿತ್ಕೊಂಬ್ಲಿ ಅಂತ ತೋರಿಸ್ತಾಳೆ ಹಂಗೇನಿ. ಹ್ಞೂ, ಏನು ಹಂಗೆ ಮಾತಾಡೋದು ಹಂಗೆ ಒಂದು ಚಂದ. ಹಾಂ, ಹಂಗೆ ಮಾತಾಡ್ತಾಳೆ ಸೆಣೆ ಬಿತ್ರಿ ಇವಳು.
ಶಿವಲಿಂಗಣ್ಣಯ್ಯ, ಯಾರು ನಂಗೆ ಬೈಕೆಂತ ಇದೀಯ?
ಆಗ ಅವಳನ್ನ ಇನ್ನಾಳು ನಮ್ಮಳ್ನ ಬೈಕೆಂತ ಇದ್ದೀನಿ. ಹ್ಞೂ, ಅಲ್ಲ ಕಣಮ್ಮ, ಊಟ ಬಿಟ್ಟಾಳು. ಹ್ಞೂ, ಒಂದು ತೊಟ್ಟು ಒಂದೀಟ ಇಟ್ಟಿಕ್ಲಿಲ್ಲಮ್ಮ ಕೋಳಿ ಸಾರು ನನಗೆ. ಎರಡು ಕುದೀತಿತ್ತು. ಇನ್ನಾನ ನಾನು ಒಂದು ಎರಡು ಪೀಸ್ ಹಾಕ್ಕೊಂಡು ತಿಂಬನ ಅಂತ ಹೋದ್ರೆ ಕೈಯಗಳು ಪಿಲೇಟೆ ಕಿತ್ಕೊಂಬ್ಲಲ್ಲಮ್ಮ. ಅದಕ್ಕೆ ಮತ್ತೆ ಸರಿಯಾಗಿ ಇವಾಗ ಬೇತ್ ಕಿತ್ಕೊಂಡೈತಿ ಲೌಡಿಗೆ.
ಇನ್ನ ವಾಸಿ ಆಗಿಲ್ವೇನ್ ಬೇದಿ?
ಇಲ್ಲ, ವಾಸಿ ಆಗಿಲ್ಲ. ಹ್ಞೂ, ಅವಳಿಗೆ ಇನ್ನೂ ವಾಸಿ ಆಗಲ್ಲ. ವಾಸಿ ಆಗ್ದಂಗೆ ಸರಿಯಾಗಿ ಮಾಡಿದ್ನಿ ನಾನು. ಹ್ಞೂ, ವಾಸಿ ಆಗಬಾರ್ದು ಹಂಗೆ ಮಾಡಿದ್ನಿ ಕಣಮ್ಮ. ತಿರ್ಗಾ ಎದ್ದಾಳಬಾರ್ದು, 3 ದಿನ ಸುಸ್ತಾಗಿ ಅಲ್ಲೇ ಮನಿಕೆಣಿತಾಗಿ ಮನಿಕೆಬೇಕು, ದೇಕಾಡ್ಬೇಕು ಹಂಗೆ ಮಾಡೀನಿ. ಊರು ತುಂಬ ಟ್ರಿಪ್ ಇಕ್ಕದಲ್ಲ. ಹ್ಞೂ, ಊರು ತುಂಬಾನ ಟ್ರಿಪ್ ಹೊಡಿಯೋದಲ್ಲ, ಹಂಗೆ ಮಾಡೀನಿ.
ಸುಸ್ತಾಗುತ್ತೆ ಅಲ್ಲಿಂದನ ನಡ್ಕೊಂಬರೋಕ್ಕೂ ಆಗಲ್ಲ. ಅಯ್ಯಪ್ಪ, ಅಷ್ಟು ಆಗ್ತೈತೆ ಹೋಗತ್ತೆ, ಯಾಕೆ ಕಮ್ಮಿನೇ ಆಗಂಗಿಲ್ಲ. ಅಯ್ಯಮ್ಮ, ಏನು ಇಟ್ಟಾಗ್ಬಿಟ್ಟೈತೆ? ಯಾಕೆ ಇನ್ನ ಕಮ್ಮಿ ಆಗಿಲ್ಲ ಜೇಕಯ್ಯ? ಏ ಇಲ್ಲ, ಕಮ್ಮಿ ಆಗಿಲ್ಲ, ಸುಸ್ತಾಗ್ಬಿಟ್ಟೈನಿ. 2 ದಿನ ಆತ ಹೋಗಿದ್ನಮ್ಮ, ಹೋಗಿ ಅಲ್ಗೂ ತೋರಿಸ್ಕೊಂಬಂದೈನಿ. ಅಯ್ಯಪ್ಪ, ಏನ್ ಸುಸ್ತಾಗುತ್ತೆ ಅಮ್ಮ. ಅಂತಿತ್ತ ಬೇದಲ್ಲಪ್ಪ ತಾಯಿ, ಸುಸ್ತಾಗುತ್ತೆ ಕಣೆ, ನಡ್ಕೊಂಬರೋಕ್ಕಾಗಲ್ಲ ಮಕ್ಕಳಿಂದ ಅಂತ ಬೇದಿ ಆಗುತ್ತೆ. ಅಯ್ಯಪ್ಪ, ಅದು ಹೆಂಗಾಗುತ್ತ ಏನಮ್ಮ ತಾಯಿ, ಅದು ಯಾಕಾಗುತ್ತ ಏನೋ, ನಾನು ಉಂಡೆ ಇಲ್ಲ, ಅದಿನ್ನೆಲ್ಲ ಐತ ಹೊಟ್ಟೆಗೆ ಅಮ್ಮಂಗಾಗುತ್ತೆ.
ಕಕ್ಕರಿಗೆ ತಿಂದವಳು 3 ಕೆಜಿನ, ಅದಕ್ಕೆ ಕಿತ್ಕೊಂಡೈತಿ. ಹ್ಞೂ, ಒಬ್ರಿಗೊಂದು ತುಂಡು ಹಾಕ್ಲಿಲ್ಲ, ಒಬ್ರಿಗೊಂದು ತೊಟ್ಟು ಉಳಿಗೆ ಬಿಟ್ಕೊಂಡು ಕೊಳ್ಳಪ್ಪ ನೀನು ಒಂದಿಟ್ಟು ಉಣ್ಣು ಅಂಬ್ಲಿಲ್ಲ. ಕಿತ್ಕೊಂಡೈತಿ, ಸರಿಯಾಗಿ ಕಿತ್ಕೊಂಬ್ಲಿ. ಇನ್ನು ಒಂದು ವಾರ ಆದ್ರೂ ವಾಸಿ ಆಗ್ಬಾರ್ದು ಲೌಡಿಗೆ.
ನೀನು ಸುಮ್ಮನೆ ಇರ್ಬೇಕು, ನೀನು ಮಾತಾಡಬೇಡ. ನೀನು ಮಾತಾಡಿದ್ಯಾ ಅಂದ್ರೆ ನೋಡಿ ಸರಿ ಆಗಲ್ಲ. ನೀನು ಮಾತಾಡಿದ್ರೆ ನನಗೆ ಮೈ ಮೈಯಾಗೆಲ್ಲ ಉರಿತೈತೆ. ಹಾಂ, ನೀನು ಯಾಕೆ ಮಾತಾಡೋದು? ನೀನು ಯಾಕೆ ಮಾತಾಡೋದು? ನಂತ ಮಾತಾಡಬೇಡ. ನಾನು ಇವಾಗ ಇವಾಗ ಸೆನಕ್ಕಿಲ್ಲ ಅಂತ ಹೇಳಿ ನನ್ನ ಮೇಲೆ ಇದು ಮಾಡ್ತಾ ಇದೀಯ ನೀನು, ಹಂಗೆ ಮಾತಾಡಲ್ಲ ಅಂತ ಹೇಳಿ. ಇಲ್ಲಿ ನೋಡು, ಇದೊಂದು ಬೇ ಜಾಸ್ತಿ ಆಗಲಿ, ಆಮೇಲೆ ನೋಡ್ಕೊಂತೀನಿ ನಿನ್ನ. ಆ ಏನೋ ತಿಳ್ಕೊಬಿಟ್ಟಿದ್ಯಾ ನೀನು?
ಇನ್ನು 15 ದಿನ ವಾಸಿ ಆಗಲ್ಲ ನಿನಗೆ, ಇನ್ನು 15 ದಿನ ಬೇದಿ ಕಮ್ಮಿ ಆಗಲ್ಲ. ಹಿಂಗೆ ಹೋಗ್ತಾ ಇರ್ತೀಯ ಬಾತ್ರೂಮ್ಗೂ ಮನ್ಗೂ ಬಾತ್ರೂಮ್ಗೂ ಮನ್ಗೂ ಓಡಾಡಿ ಓಡಾಡಿ ಸುಸ್ತಾಗಬೇಕು ಲೌಡಿ.
ನೋಡಲ್ಲ ಸ್ಮಕ್ಕ ಅಯ್ಯಪ್ಪನ. ಏಯ್ ಏನಿಲ್ಲ ನೋಡು, ಮಕ್ಕೊಯ್ದು ಬಿಡ್ತೀನಿ ಸುಮ್ಕಿರು. ಅಯ್ಯಪ್ಪ ದೇವ್ರೆ, ನನ್ನ ಪಾಡ್ ನನ್ಗಾಗೈತೆ ಅಂದ್ರೆ ಇವಂದೊಂದು ಇವಂದು. ಹ್ಞೂ ಮಕ ನಾಡ. ಯಪ್ಪ they ಕೆಂಡೆ ಹೋಗ್ತೀನಿ ಕಣೆ ಲಸ್ಮಕ್ಕ, ಓಡಾಡಕ್ಕೆ ಶಕ್ತಿ ಇಲ್ಲ, ಹಂಗಾಗಿ they ಕೆಂಡೆ ಹೋಗ್ತೀನಿ ಹೊರ್ಗಡಿಕೆ. ಯಾಕೆ ಶಿವಲಿಂಗಣ್ಣ ಪಾಪ ಬೈತೀಯ? ಅವಳಿಗೆ ಬೇಜಾಗಿ ಬೇಜಾಗಿ ಸುಸ್ತಾಗೈತಿ, ಬೈಬೇಡ ಸುಮ್ಕಿರು.
ಓ ಇವಳು ಎಂತಾಳು, ಸುಮ್ಮನಿರಮ್ಲಸ್ಮಕ್ಕೋ. ಇಲ್ಲೋಡು, ನಾನು ಬೇದಿ ಮಾತ್ರ ಹಾಕ್ಲಿಲ್ಲ ಅಂದ್ರೆ ಬಗ್ತಿರ್ಲಿಲ್ಲ ಲೌಡಿ.
ಶಿವಲಿಂಗಣ್ಣಯ್ಯ, ಬೇದಿ ಮಾತ್ರ ಹಾಕಿದ್ಯ ನೀನು? ಅಯ್ಯೋ ಶಿವನಿ, ಅಲ್ಲ ಯಾತ್ರಕ್ಕೆ ಹಾಕಿದ್ದೆ?
ಕೋಳಿ ಸಾರಕ್ಕೆ ಹಾಕಿದ್ ಕಣಮ್ಮ, ಕೋಳಿ ಸಾರನಾಕಿ ಬೇದಿ ಮಾತ್ರೇನ ಹಾಕಿದ್ದೆ ತಂದು. ಅದಕ್ಕೆ ಮತ್ತೆ ಕಿತ್ಕೊಂಡಿರೋದು. ಇಲ್ಲಾಂದ್ರೆ ಇವಳಿಗೆ 5 ಕೆಜಿ ತಿಂದ್ರೂ ಏನಾಗಲ್ಲ ಇವಳಿಗೆ ಅಂಥದ್ದು. ಊರಾಗ್ಲಾರ್ಗೆಲ್ಲ ಬಂದ್ರು ಒತ್ತು ಇಂತಳಿ ಬರಲ್ಲ. ಅದಕ್ಕೇನೆ ಬೇದಿ ಮಾತ್ರೆ ಹಾಕಿದ್ದೆ.
ಅಯ್ಯೋ ಶಿವನಿ, ಅದಕ್ಕೇನು ಬೇದಿ ಆಗ್ತಿರೋದು? ಅಯ್ಯೋ ಪಾಪ, ಯಾಕಲ್ಲ ಹಿಂಗೆ ಮಾಡಕ್ ಹೋದಿ? ಅವಳಿಗೆ ಏನಾನ ಗೊತ್ತಾದ್ರೆ ಏನಿಲ್ಲ.
ಅವಳೇನು ಮಾಡ್ತಾಳೆ ನನ್ನ? ಅವಳು ತಿಪ್ಕೊ ಮನ್ಗೂ ಇನ್ನೂ ಓಡಾಡಂಗೆ ಮಾಡ್ತೀನಿ, ಇನ್ನೂ ಸೆಂದಕ್ಕೆ ಓಡಾಡಂಗೆ ಮಾಡ್ತೀನಿ.
ಏ ಶಿವಲಿಂಗಣ್ಣಯ್ಯ ಪಾಪ, ಹ್ಞೂ ಹಾಕ್ಬಾರ್ದಾಗಿತ್ತು ಅವಳತ್ತ. ಪಾಪ ನೆನ್ನೆ ಸಿಂದಾನ ಸರ್ಗತ್ತಿ ಅವಳಿ. ಹ್ಞೂ ನೋಡಕ್ಕಾಗಲ್ಲ, ಹಂಗೆ ಮಕ ಎಲ್ಲ ಸಪ್ಪಣ್ಣ ಸುಪ್ಪಣ್ಣಾಗೈತಿ. ಥ, ಯಾಕೆ ಬೇದಿ ಮಾತ್ರೆ ಹಾಕಕ್ ಹೋಗಿದ್ದಿ? ಥೋ ಶಿವಲಿಂಗಣ್ಣಯ್ಯ ಹೋಗು, ಥ ಹಾಕ್ಬಾರ್ದಾಗಿತ್ತಪ್ಪ. ಅಲ್ಲ ನಾವು ಕೋಳಿ ಸಾರು ಸ್ಯಾನೆ ಉಂಡವಳೆ, ಅದಕ್ಕೆ ಬೇದಿ ಆಗುತ್ತೆ ಅನ್ಕೊಂಡಿದ್ದೀವಿ. ಥ, ಹಂಗಾರೆ ನೀನು ಬೇದಿ ಮಾತ್ರೆ ಹಾಕಿದ್ಯೇನು? ಅಯ್ಯೋ ದೇವ್ರಿ.
ಓ ಈಗಳಮ್ಮ ಕೋಳಿ ಸಾರು ಕುದೀತಿತ್ತು ಲಸ್ಮಕ್ಕ, ಎರಡು ತುಂಡು ಹಾಕ್ಯಂಡು ಹಾಕ್ಯಂಡು ತಿಂಬಾನ ಅಂತ ಹೋದ್ರೆ ಕೈಯಗಳು ಪಿಲೇಟೆ ಕಿತ್ಕೊಂಡು ಹಂಗೇನೆ ತಲೆ ಮ್ಯಾಗ ಬಡಿತಾಳೆ, ಬಿಸಾಕ್ತಾಳೆ, ಹೆಂಗೆ ಹಂಗೆ ಎತ್ತದು ಕುಕ್ಕದು ಮಾಡ್ತಾಳೆ. ನನ್ನ ಗಂಡಂಬದಂದಿಟ್ಟು ಮರ್ಯಾದೆ ಕೊಡಲ್ಲ, ಸುಬ್ಬಿತಕ್ಕೆ ಹೋಗ್ಬೇಡ ಅಂತ ಅಂದ್ಲು. ನಾನು ಹೋಗ್ದಂಗೆ ಪಟ್ಟು ಹೆಂಗ ನಾನು ಚೆನಕಿರನ ಅಂತ ನೋಡಿದೆ, ಇಂಥ ಮಾಡ್ತಾಳೆ ಕಣಮ್ಮ ಅವಳು. ಒಂದು ಎರಡು ತುಂಡು ಹಾಕ್ಯಂಡು ತಿಮ್ಮನ ಅಂತ ನೋಡಿದೆ, ಏ ನಾನು ಕಟ್ ಮಾಡಿಸ್ಕೊಂಬಂದಿರೋದು, ನಾನು ಕೋಳಿ ಸಾರು ಮಾಡಿರೋದು, ಮುಟ್ಬೇಡ. ಹಂಗಾರೆ ಗಂಡ ಉಂಬಂಗಿಲ್ಲೇನಮ್ಮ? ಹಾಂ, ನಿನ್ನ ಮನ್ಯಾಗ ನೀನು ಮಾಡಿದೆ ಹಂಗಾರೆ ಗಂಡ ಉಂಬಲ್ ಕೋಳಿ ಸಾರ? ಹಾಂ ಹೇಳಮ್ಮ, ಸಿಟ್ಟು ಬರೋಕ್ಕಿಲ್ಲ ಗಂಡಸಿಗೆ? ಹಾಂ, ನನಗೆ ಸಿಟ್ಟು ಬರೋಕ್ಕಿಲ್ಲನಮ್ಮ? ಅವಳು ಕೋಳಿ ಸಾರು ಮಾಡೋಳಂತೆ, ನಾನು ಉಣ್ಬಾರ್ದಂತೆ, ಅವಳು ಕಟ್ ಮಾಡಿಸ್ಕೊಂಬಂದಿರೋದಂತೆ, ಅವಳು ಮಾಡೋದಂತೆ, ಅವಳು ಉಂಬೋದಂತೆ. ನೋಡಮ್ಮ ಇದು ಹಂಗೈತಿ. ನಿನ್ನ ಮನ್ಯಾಗ ನೀನು ಹಿಂಗೆ ಮಾಡ್ತೀಯನಮ್ಮ? ನಿನ್ನ ಗಂಡ ಉಂಬ್ಲಿಲ್ಲ ಅಂದ್ರೆ ನೀನು ಇಕ್ಕಲ್ವೇ ತಗೊಂಡೋಗಿ? ಹಂಗೆ ಅವಳು ನೋಡು, ನಾನಾಗಿ ನಾನು ಇಕ್ಕೊಂಡು ಉಂಬಕ್ಕೆ ಹೋದ್ರು ಬಿಡ್ಲಿಲ್ವಲ್ಲ ಅವಳು ನನಗೆ ಕೋಳಿ ಸಾರು.
ಅಯ್ಯೋ ಅವಳು ಅಂತಾಳೇನಿ, ಏ ಹೋಗತ್ತ, ಯಾರು ಜೊಳ್ತಿ ಯಾರಿಗೆ ಬಿಡ್ತೀಯ? ಹ್ಞೂ ಅಲ್ಲ ನೀನು ಕೋಳಿ ಸಾರ್ನಾಗ ಬೇರೆ ಬೇದಿ ಮಾತ್ರೆ ಹಾಕಿದ್ವಿ, ಹತ್ಕೋ ಹತ್ಕೋನು ಸರಿಯಾಗಿ ಆಗೈತೆ ಕಣ. ಥ.
ನಾನು ಹಂಗೆ ಮತ್ತೆ ಮಾಡೋದಿ ಪಾಟು. ಹ್ಞೂ ಲೌಡಿನ. ಓ ಏನೋ ತಿಳ್ಕೊಬಿಟ್ಟು ಅವಳು ಓಡಾಡ್ಲಿ ತಿಪ್ಕೊ ಮನೆಗೋನು. ಮತ್ತು ನನಗೆ ಉಂಬಕ್ಕಿಕ್ಲಿಲ್ಲ ಅಂದ್ರೆ ಮತ್ತೆ ನನಗೆ ಸಿಟ್ಟು ಬರೋಕ್ಕಿಲ್ವೇನಮ್ಮ? ಯಾರು ಹೇಳಿರ್ ಕೇಳೋಣ ಅಂತ ನನ್ನ ಮಗ ಅಲ್ಲ ನಾನು, ನನಗೂ ಗೊತ್ತೈತಿ. ಪಟ್ ನಾನು ಅವಳಿಗಿನ ಸ್ಯಾನೇನೆ ಬಿಲ್ಡಪ್ ನಂದನು.
ಅಯ್ಯೋ ದೇವ್ರಿ, ಅಲ್ಲ ಇವನು ಶಿವಲಿಂಗಪ್ಪ ಮಾಡಿರೋದು ನೋಡಿ. ಅಲ್ಲ ಕೋಳಿ ಸಾರಕ್ಕೆ ಬೇದಿ ಮಾತ್ರೆ ಹಾಕಿ ಇಕ್ಕಿರೋದ, ಹತ್ಕೋ ಹತ್ಕೋ ನಾವು ಪೀಸ್ ತಿಂದಿರೋದ್ಕೋ ಬೇದಿ ಮಾತ್ರೆ ಹಾಕಿರೋದ್ಕೋ ಹತ್ಕೋನು ಸರಿಯಾಗಿ ಕಿತ್ಕಣೆ ಇತ್ಕಣೆ ಜಯ್ಯಮ್ಮಗ್ ಬೇದಿ.
ಅಲ್ಲಿ ಶಿವಲಿಂಗಣೆ ನೋಡಿ, ಎಂಥದ್ದು ಮಾಡಿ ನೀವಲ್ಲಿ ಇವತ್ತು ಹೇಳ್ತಾ ಇದ್ದಾನೆ. ಇವನು ಇದ್ದಿದ್ದು ಬೇಡ ಕಣ. ನಸ್ಕೊಂಡು ಕೈ ಅಂತಾನಲ್ಲ, ನಮ್ಮ ಮಂಗಳಂತಾನು. ಅಲ್ಲ, ಬೋಲ್ ಒಳ್ಳೆನ ಅಲ್ಲ ಏನ? ಅಲ್ಲ, ಇವನೇ ನಿಂತಾನ ಇವನಿ ನೋಡಮ್ ಸಿಂಗ್ಲಿಕ್ ನಂತಾನಿಲ್ಲ, ಬೇದಿ ಮಾತ್ರೆ ಹಾಕಿರೋದ. ಹಾಂ, ತಡಿ, ಹೇಳ್ತಿದ್ದೆ ಯಮ್ಗೆ ಬೋರ್ಲಿ ಬಾತ್ರೂಮ್ನಾಗ ಹೋಗ್ಯಾಳಿ, ಬಂದಾಗ ಹೇಳನ್ ಸುಮ್ಕಿರ್. ಅಲ್ಲ, ಇವನು ಹಾಕ್ಯವನಿ ಸಿಂಗ್ಲಿಕ್ ನಂಗ್ತಾನು ಅಂತ ಹೇಳಿ. ಅಲ್ಲ, ನೋಡು, ಗೊತ್ತಾಗಲ್ವಿ ಹಂಗೆ ಮಂಕ್ ನಂಗಿರ್ತಾನೆ. ನೋಡಕ್ಕೆ ಜಯಮ್ಮ ಒಳ್ಳೆಳಲ್ಲ, ಬಾಯ್ ಮಾಡ್ತಾಳೆ ಅನ್ಕೋಬೇಕು. ಶಿವಲಿಂಗ ಒಳ್ಳೇನು ಮೆತ್ತನ ಅನ್ಕೋಬೇಕು, ಮೆತ್ತನ ಸರಿಯಾಗಿ ಮಾಡ್ತಾನೆ. ಒಳಗೆ ಕೊಯ್ತಾನಮ್ಮ ಇವನು, ಒಳ್ಳೆನಲ್ಲಿ ಇವನ. ಓ, ನೋಡಕ್ಕೆ ಹಿಂಗ ಇದ್ದಾನೆ. ಓ, ಅದಕ್ಕೆ ಕಣೆ ಇವಳು ಬಿಸಕೊಂಡಿರೋದು ಏಳ್ದೆ ಸರಿ. ಯಾಕೆ ಹಿಂಗೆ ಮಾತಾಡ್ತಿರಲ್ಲ ಹೊಸ್ಮಕ್ಕಯ್ಯ ನಿಂಗಜ್ಜಿ? ಜಯಮ್ಗೆ ನಿನ್ನೆಸಿಂದ ಒಂದೇ ಸಂಕ್ ಬೇದಿ ಆಗ್ತೈತಿ. ಕೋಳಿ ಸಾರು ಮಾಡಿದ್ಲಲ್ಲ, ಅದನ್ನ ಇಕ್ಲಿಲ್ವಂತೆ. ಅಲ್ಲ, ಹಾಕ್ಯಂಡು ತಿಂಬಕ್ಕೆ ಹೋದ್ ನನ್ನ ಪೀಸ ಇವನು ಶಿವಲಿಂಗಪ್ಪ. ಅದಕ್ಕೆ ಇವಳು ನಾನು ಮಾಡಿರೋದು ನೀನು ತಿನ್ಬೇಡ ಅಂತ ಹೇಳಿ ಕೈಯಗಳು ಪಿಲೇಟೆ ಕಿತ್ಕೊಂಡ್ಲಂತೆ. ಅದಕ್ಕೇನೆ ಇಕ್ಲಿಲ್ಲ ಅಂಬಸಿಟ್ಟು ಇವನು ಬೇದಿ ಮಾತ್ರೆ ಐತಿ ಅವನಿ. ಪಾಪ ಇವೆಲ್ಲದಿಂದ ಬೇದಿ ಆಗ್ತೈತಿ. ಪಾಪ ತಿಪ್ಕೊ ಮನೆಗೂ ತಿಪ್ಕೊ ಮನೆಗೂ ಓಡಾಡ್ತೈತಿ. ಓಡಾಡೋಕ್ಕಾಗಲ್ಲ ಅಂತ ಹೇಳ್ದೆ ಕೆಂಡೆ ಓಡಾಡ್ತೈತಿ. ಅಯ್ಯೋ ಶಿವನ್, ಅದಕ್ಕೆ ಬೇದಿ ಆಗ್ತೈತಿ ಹೆಂಗೆ ಕೈಗೆ? ಅಯ್ಯೋ, ನಾನು ಕೋಳಿ ಸಾರೆಲ್ಲ ದಪ್ಪನ ಉಂಡವಳೆ ಅನ್ಕಂಡು. ಏ ಇಲ್ಲ ಕಣೆ ಶಾಂತಮ್ಮ, ಅವಳಿಗೆ ಓಡ್ ತಿಂದ್ರು ಏನಾಗಲ್ಲ. ಬೇದಿ ಪದಿ ಅಂದ್ರು ಯಾವತ್ತೂ ಎಂದು ಆಗ್ತಿರ್ಲಿಲ್ಲ. ಇವನು ಶಿವಲಿಂಗಣೆ ಮಾಡಿರೋ ಬೊತ್ತು ನೋಡಮ್ಮ, ಮಂಗ್ಳೆ ಅಂತಾನೆ. ನೋಡಕ್ಕೆ ಒಳ್ಳೆನ ಅನ್ಕೋಬೇಕು, ಹೆಂಗಸ್ನಂತಾನಿಲ್ಲ. ಹ್ಞೂ, ಮತ್ತೆ ಬೋಲ್ ಒಳ್ಳೆನಲ್ಲವು, ನೋಡಕ್ಕೆ ಕೊಯ್ಕವು. ಏಳಿಂದ ನಾನು ಲಡ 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 ಮಾತಾಡ್ತಾಳೆ ನಮ್ಮ ಜಯಕ್ಕಯ್ಯ. ಇವಳು ಶಿವಲಿಂಗಪ್ಪ ಒಳ್ಳೆನಲ್ಲವು. ಕೊಯ್ಕ್ ನನ್ನ ಮಗ ಕೊಯ್ಕ. ಇನ್ನು ಯಾತನ ಕೊಟ್ರೆ ಇನ್ನು ಕೈಯಾಗದು ಯಾತನ ಕಳ್ಕೊಂತಾಳೆ. ಅವಯ್ಯ ಬೋಲ್ ಒಳ್ಳೆನಲ್ಲ. ಹೇಳು, ಇನ್ನೆಂತ ನನ್ನ ಮಗನ ಅಲ್ಲ, ಬೇದಿ ಮಾತ್ರೆ ಹಾಕಿರೋದು ನೋಡಿ. ತಡಿ, ಪಾಪ ಅವಳು ಹೋಗ್ಯವಳು ಈಗ, ದೇಕೆಂಡೆ ಓದ್ಲು ಕಣ ಬಾತ್ರೂಮ್ನಕ್ಕೆ. ಪಾಪ ನಮ್ಮ ಜಯಕೈನಂತೂ ನೋಡೋಕ್ಕಾಗಲ್ಲ. ಬಾತ್ರೂಮಿಂದ ಬಂದಮೇಲೆ ಹೇಳ್ತೀನಿ ತಡಿ. ಶಿವಲಿಂಗಣ್ಣ ಏನೇ ಬೇದಿ ಮಾತ್ರೆ ಹಾಕಿರೋದು, ಕೋಳಿ ಸಾರನ್ನ ಹಾಕ್ಯಂತ ಹೇಳ್ತೀನಿ. ಪಾಪ ದೇಕೆಂಡು ಹೋದ್ಲು, ನೋಡಕ್ಕೆ ಸರ್ ಬರಲ್ಲ ಕಣ ನನಗೆ ನಮ್ಮ ಜಯಕ ಹಿಂಗಿರೋದ. ಅವಳು ಪಾಪ ಯಾತ ಅವಳ್ತ ಕೆಡ್ಕಿಲ್ಲ, ಯಾರನ್ನಾಗ್ಲಿ ಕೆಡಿಸ್ಬೇಕು ಅಂಬೋದಲ್ಲ, ಸುಮ್ಮನೆ ಮಾತಾಡ್ತಾಳೆ ಗಿಲ್ದಂಗೆ ಅಷ್ಟೇನೆ. ಅವಳಿಗೆ ಅವಳ ಹತ್ರ ಕೆಡ್ಕಿಲ್ಲ. ಒಬ್ರನ್ನ ಕೆಡಿಸ್ಬೇಕು, ಒಬ್ರನ್ನ ಹಾಳು ಮಾಡ್ಬೇಕಂಬ ಬುದ್ಧಿ ಇಲ್ಲ ಕಣ್ ಶಾಂತಮ್ಮ. ಒಬ್ರಿಗೆ ಹಾಳು ಮಾಡ್ಬೇಕು, ಒಬ್ರಿಗೆ ತಂದಿಕ್ಬೇಕು ಅಂಥದ್ದೆಲ್ಲ ಇಲ್ಲ ಕಣೆ. ಅವಳು ಏನಿದ್ರು ಏಕ್ ಮಾರು ದೋರ್ ತೊಕಡ ಇದ್ದಿದ್ದಂಗೆ ಎದ್ಕೊದಂಗೆ ಮಾತಾಡ್ತಾಳೆ ಅಷ್ಟೇನೆ. ಹ್ಞೂ ಕಣಮ್ಮ, ಅಂದರೆ ಅಂಥ ತಾರ ತೆಗಡಿ ನಾವು ಯಾವತ್ತೂ ನೋಡಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಬಿಲ್ಡಪ್ ಜಯಮ್ಮನ ಕೋಳಿ ಸಾರ್ನಕ್ಕೆ ನಮ್ಮ ಶಿವಲಿಂಗಣ್ಣಯ್ಯ ಬೇದಿ ಮಾತ್ರೆ ಹಾಕ್ಯವನಂತೆ. ಅದಕ್ಕೆ ಪಾಪ ಬೇದಿ ಆಗ್ತೈತಿ. ನಾವು ಸ್ಯಾನಿ ತಿಂದೆ ಇದೆಯಾ ಅಂತ ಹೇಳಿ ಎಷ್ಟು ಸತಿ ಹೇಳಿವ, ಸ್ಯಾನಿ ಕೋಳಿ ಮಟನ್ ತಿಂದಿದ್ಯಾ, ಅತ್ತೆ ಬೇದಿ ಆಗುತ್ತೆ, ಅತ್ತೆ ಬೇದಿ ಆಗುತ್ತೆ ಅಂತ. ಪಾಪ ಇವನು ಬೇದಿ ಮಾತ್ರೆ ಹಾಕ್ಯನ್ ಶಿವಲಿಂಗಣ್ಣ. ಪಾಪ ಹೋಗಿ ಅವಳು ಬಾತ್ರೂಮ್ನಾಕೆ ಬಂದ್ಮೇಲೆ ಹೇಳ್ತೀನಿ. ನೋಡ್ತಾ ಇರಿ, ಇನ್ನೇನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.